ದರ್ಶನ್ ಅವರು recently one two years back. ಅಪ್ಪನದು ತುಂಬಾ ಫ್ರೀಡಮ್ ಇದೆ, ಏನಾದ್ರೂ ಹೇಳ್ಬೋದು. ಆದ್ರೆ ಪಾರ್ಟಿ ಅಂದ್ರೆ ನಾ I don't drink, I don't smoke, ಕುಡಿಯೋದಿಲ್ಲ, smoke ಮಾಡೋದಿಲ್ಲ.
ನಿಮ್ ನಿಮ್ಮನ್ನ ನೋಡ್ತಿದ್ದಂಗೆ ಸೌತ್ ಇಂಡಿಯಾದಾಗಿಂತ ಜಾಸ್ತಿ ನಾರ್ತ್ ಇಂಡಿಯನ್ ಅನ್ನೋ ಥರ ಒಂದಷ್ಟು ಫೀಲ್ ಬರುವಂಥದ್ದು.
ಹ್ಮ್ ಹ್ಮ್ ಓಕೆ, ನಾನು ಚಿಕ್ಕವನಿದ್ದಾಗಿಂದನೂ ನಾಯಿ ಜೊತೆನೆ ಬೆಳೆದಿರೋದು.
ಹ್ಮ್. ಈಗ ನೆಕ್ಸ್ಟ್ ಸಿನಿಮಾ ಪ್ಲಾನ್ ಅಂತ ಹೇಳ್ತಾ ಇದ್ದೀರಾ, ಎರಡು ಹೀರೋಯಿನ್ ಮಾಡ್ಕೋಬೋದು.
<laughs>
ಒಂದು ಘಟನೆ ಯಾವತ್ತಿಗೂ ಅದು ನೆನೆಸ್ಕೊಳ್ಳುವಂಥದ್ದೇ ಇದೆ, ಯಾವತ್ತೂ ಮರೆಯೋಕ್ಕೆ ಆಗಲ್ಲ, ಆ ಥರ ಒಂದು ಘಟನೆ ನಡೆದಿದೆ ಲೈಫಲ್ಲಿ ಅಂತಂದರೆ ಯಾವುದು? ಓಕೆ, ಈಗ ಫಾರ್ ಎಕ್ಸಾಂಪಲ್ ಈಗ ಫ್ಯೂಚರಲ್ಲೋ ಇಲ್ಲ ಈಗ ಕಾಲೇಜಲ್ಲೋ ಯಾವ್ದಾರ ಒಂದು ಕ್ರಶ್ ಆಯಿತು, ಲವ್ ಆಯಿತು ಅಂತ ಅಂದ್ಕೊಳ್ಳಿ.
ಹ್ಮ್
ಸೊ ಈಸಿಯಾಗಿ ಹೇಳ್ಬೋದು ಅಪ್ಪನ ಹತ್ರ? ಅಷ್ಟು ಫ್ರೀಡಮ್ ಇದೆಯಾ ಅಪ್ಪನ ಜೊತೆ?
ಅಪ್ಪನದು ತುಂಬಾ ಫ್ರೀಡಮ್ ಇದೆ, ಏನಾದ್ರೂ ಹೇಳ್ಬೋದು. ಆದ್ರೆ ಆಗ್ಬೇಕಲ್ಲ ಅದು.
ಅಲ್ಲ, ಇನ್ ಕೇಸ್ ಆಯಿತು ಅಂತ ಅಂದರೆ ಯಾರೋ ಇಷ್ಟಪಡೋ ಹುಡುಗಿ ಸಿಕ್ಕಿದ್ಲು, ಇಲ್ಲ ನಿಮಗೆ ಒಂದಷ್ಟು ಪ್ರಪೋಸಲ್ ಬಂದಾಗ ನಿಮಗೂ ಏನೋ ಇಂಪ್ರೆಸ್ ಆಯಿತು, ಓಕೆ ಅಪ್ಪನ ಹತ್ರ ಹೋಗಿ ಮಾತಾಡೋಣ ಅಂತ ಅಂದಾಗ ಹೆಂಗೆ ಮಾತಾಡ್ತೀರಾ?
ಹೌದು. ಹ್ಮ್ ಹ್ಮ್ ಮಾತಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ಬೋದು. ಯಾಕಂದ್ರೆ ನಾನು ಮತ್ತೆ ಅಪ್ಪ ತುಂಬಾ ಕ್ಲೋಸ್ ಇದ್ದೀವಿ. ನಾನ್ ಏನ್ ಹೇಳಿದ್ರು ಅಪ್ಪ ಕೇಳಿಸ್ಕೊತಾರೆ. He doesn't scold me or anything. So ಹೌದು, ಏನ್ ಬೇಕಾದ್ರೂ ಮಾತಾಡ್ ಮಾತಾಡ್
ಓಕೆ, ಅವರ ಎಕ್ಸ್ಪೆಕ್ಟೇಷನ್ ಹೆಂಗಿರುತ್ತೆ ಬರೋ ಸೊಸೆದು?
<laughs> ಅದೆಲ್ಲ ನಂಗೇನು ಗೊತ್ತಿಲ್ಲ.
ಅಲ್ಲ ಹೆಂಗೆ ಈಗ ಫಾರ್ ಎಕ್ಸಾಂಪಲ್ ಅವ್ರು ಹೇಳೋದೇನು ಅಂತಂದರೆ, ನನ್ನ ಮಗನ ತುಂಬ ಚೆನ್ನಾಗಿ ಸಾಕಿದ್ದೀನಿ, ಬಿಗ್ ಬಾಸಲ್ಲಿ ಏನೋ ಹೇಳಿದ್ರು ಕೆನ್ನೆ ಒಳಗಡೆ ಹೋಗೋಕ್ಕೂ ಬಿಟ್ಟಿಲ್ಲ ಅಷ್ಟು ಚೆನ್ನಾಗಿ ಸಾಕಿದ್ದೀನಿ ಅಂತ.
ಹ್ಮ್ <laughs> ಹಾ.
ಸೊ ಬರೋ ಹುಡುಗಿ ಹೆಂಗಿರ್ಬೇಕು, ಈ ಥರ ಇದ್ರೆ ನೋಡಪ್ಪ ನಾನು ಓಕೆ ಅಂತೀನಿ ಅನ್ನೋದೇನಾದರೂ?
ಅಲ್ಲ, ನಾನು ಇನ್ನಷ್ಟು ಏಯ್ಟೀನು, ಸೊ ಇದಕ್ಕೆಲ್ಲ ತುಂಬಾ ಟೈಮ್ ಇದೆ. ಸೊ ಹೌದು, ತುಂಬಾ ಟೈಮ್ ಇದೆ ಇದಕ್ಕೆಲ್ಲ.
ಓಕೆ,
ಸೊ ಯಾ, ಇವಾಗ ಏನಕ್ಕೆ?
ಸೊ ಇವಾಗ ಟೀನೇಜ್ ಸ್ಟಾರ್ಟ್ ಆಗ್ತಾ ಇದೆ.
ಹೌದು.
ಸೊ ಏನೇನೆಲ್ಲ ಎಂಜಾಯ್ ಮಾಡಿದ್ರ ನೀವು ಲೈಫಲ್ಲಿ ಇಷ್ಟು ವರ್ಷದಲ್ಲಿ?
ಇಷ್ಟು ವರ್ಷ.
ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಪಪ್ಪ ಜೊತೆ ಆಗಿರ್ಬೋದು, ಎಂಜಾಯ್ಮೆಂಟ್ ಅಂದ್ರೆ ಯಾವ ಥರ ಇರುತ್ತೆ ನಿಮ್ಮದು?
ಹ್ಮ್ ಎಂಜಾಯ್ಮೆಂಟ್ ಅಂದ್ರೆ ಅಪ್ಪನ ಜೊತೆ ಎಲ್ಲ ಕಡೆ ಹೋಯ್ತೈತೆ. ಅಪ್ಪ ಎಲ್ಲೋದ್ರು ನಾನು ಇರ್ತೀನಿ. ಸೊ ಹೌದು, ಅಪ್ಪನ ಜೊತೆ ತುಂಬಾ ಎಂಜಾಯ್ಮೆಂಟ್ ಮಾಡಿದ್ದೀನಿ.
ಓಕೆ, ಫ್ರೆಂಡ್ಸ್ ಜೊತೆ?
ಫ್ರೆಂಡ್ಸ್ ಜೊತೆನೂ ಮಾಡ್ತಾ ಇರ್ತೀನಿ, ಕಾಲೇಜಲ್ಲಿ ಇಲ್ಲ ಆಚೆ ಎಲ್ಲಾದ್ರೂ ಸುತ್ತಾಡ್ಕೊಂಡು.
ಓಕೆ
ಇಲ್ಲ ಅಪ್ಪನ ಜೊತೆ ಇರ್ತೀನಿ, ಇಲ್ಲ ಫ್ರೆಂಡ್ಸ್ ಜೊತೆ ಇರ್ತೀನಿ. ಮನೇಲಿ ಇರೋದು ಕಡಿಮೆ.
ಓಕೆ, ಆ ಪಾರ್ಟಿ ಪರ್ಸನ್ ನೀವು?
ಪಾರ್ಟಿ ಅಂದ್ರೆ ನಾ I don't drink, I don't smoke, ಕುಡಿಯೋದಿಲ್ಲ, ಸ್ಮೋಕ್ ಮಾಡೋದಿಲ್ಲ. ಸೊ ಪಾರ್ಟಿಲಿ ಹೋದ್ರೆ ಸ್ವಲ್ಪ ಡ್ಯಾನ್ಸ್ ಮಾಡ್ತೀನಿ ಅಷ್ಟೇ, ಅದು ಬಿಟ್ರೆ ಏನೂ ಇಲ್ಲ.
ಹ್ಞೂ ಓಕೆ, ಅಪ್ಪನ ಜೊತೆ ಒಂದಷ್ಟು ಈಗ ಪಬ್ಗಳು ಅಲ್ಲಿ ಇಲ್ಲಿ ಏನಾದರೂ ಒಂದಷ್ಟು ಈವೆಂಟ್ಗಳು ಇತ್ತು ಅಂತಂದಾಗ ಅವರ ಫ್ರೆಂಡ್ಸ್ಗಳೆಲ್ಲ ಒಂದಷ್ಟು ಜನ ಇರ್ತಾರೆ.
ಹ್ಮ್
ಸೊ ಯಾರು ಬಂದು ಒಂದ್ಸರಿ ಟ್ರೈ ಮಾಡಿ ಡ್ರಿಂಕ್ ಸಮಥಿಂಗ್ ಈ ಥರ ಏನಾದರೂ ಹೇಳಿದ್ದು?
ಹೌದು, ಮತ್ತೆ ತುಂಬಾ ಪಿಯರ್ ಪ್ರೆಷರ್ ಮಾಡ್ತಾರೆ, ಒಂದ್ಸತಿ ಕುಡಿ, ಏನೂ ಆಗಲ್ಲ ಏನೂ ಆಗಲ್ಲ ಅಂತ. ಆದ್ರೆ ನಾನ್ I don't agree to that. Peer ಪ್ರೆಷರ್ಗೆ ಬೀಳೋದಿಲ್ಲ ನಾನು. ಎಷ್ಟು ಹೇಳಿದ್ರು I don't smoke or I don't drink.
ಹ್ಞೂ ಅಪ್ಪ ಏನಾದರೂ ಕೇಳಿದಾನ ಯಾವ ಥರ ಮಾಡಿದ್ಯಾ ನಿಮಗೆ ನನಗೆ ಗೊತ್ತಿಲ್ಲದೆ ಅಂತ ಏನಾರು?
ಹೌದು. ಇಲ್ಲ ಅಪ್ಪ ಇಲ್ಲ ಇಲ್ಲ ಅಪ್ಪಂಗೆ ಗೊತ್ತು ನಾನು ಮಾಡೋದಿಲ್ಲ ಅಂತ.
ಅಲ್ಲ, ನನಗೆ ಗೊತ್ತಿಲ್ಲದೆ ಫ್ರೆಂಡ್ಸ್ಗಳ ಜೊತೆ ಎಲ್ಲಾರ ಮಾಡಿದ್ಯಾ ಏನಾದರೂ ಅಂತ ಕೇಳಿದಾರ?
ಇಲ್ಲ, ಏನೂ ಕೇಳಿಲ್ಲ. ನಾನು ಮಾಡಿದ್ರು ಅಪ್ಪಂಗೆ ಹೇಳ್ತೀನಿ, ಯಾಕಂದ್ರೆ we are that close.
Okay okay. And ಈ ಈ ಹಿಂದೆ ನಾವು ನೋಡಿದಾಗ ಈಗ ಬಿಗ್ ಬಾಸ್ ಅನ್ನೋ ಒಂದು ಫೇಮ್ ಸಿಕ್ಬಿಟ್ಟಿದೆ ಈಗ ಸತೀಶ್ ಸರ್ಗೆ.
Hmm hmm hmm
ಸೊ ಅದು ಎಷ್ಟು ಪಾಸಿಟಿವ್ ಆಗಿದೆ, ಎಷ್ಟು ನೆಗೆಟಿವ್ ಆಗ್ತಾ ಇದೆ?
ಸೊ ಏನೇ ಆದ್ರೂ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ಸೊ ಎರಡು ಇದೆ. It's fifty fifty. Positive ಇದೆ, ನೆಗೆಟಿವ್ ಇದೆ.
ಹ್ಮ್
ನೆಗೆಟಿವ್ ಬಂದ್ರೂ it doesn't matter. ಡ್ಯಾಡಿಗೆ ನೆಗೆಟಿವಿಟಿ ಮ್ಯಾಟರೇ ಆಗಲ್ಲ. ಯಾಕಂದ್ರೆ ಎಷ್ಟು ನೆಗೆಟಿವಿಟಿ ಬಂದ್ರೂ he doesn't care about it.
Hmm
So ಹೌದು, ಪಾಸಿಟಿವಿಟಿನೂ ಇದೆ ಮತ್ತೆ ನೆಗೆಟಿವಿಟಿ ನೆಗೆಟಿವಿಟಿನೂ ಇದೆ.
ನಿಮ್ಮ ಕ್ಲಾಸ್ಮೇಟ್ಸ್ಗಳೆಲ್ಲ ಏನು ಮಾತಾಡ್ತಾರೆ ನಿಮ್ಮ ಫಾದರ್ ಬಗ್ಗೆ?
ಕ್ಲಾಸ್ಮೇಟ್ಸ್ ಎಲ್ಲ ಜಾಸ್ತಿ ಏನಿಲ್ಲ. ನಾನು ಹೇಳ್ದ್ನಲ್ಲ, ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡು ನಾವೇ ರೀಲ್ಸ್ ಸ್ಕ್ರೋಲ್ ಮಾಡ್ತಿರ್ತೀವಿ. ಡ್ಯಾಡ್ ನಮ್ಮ ಅಕೌಂಟಲ್ಲೇ ಬರ್ತಿರ್ತಾರೆ, ಎಲ್ಲ ರೀಲ್ಸ್ ನೋಡ್ಕೊಂಡು ನಾವೇ ನಗ್ತಿರ್ತೀವಿ.
<laughs> ಅಂದರೆ ಟ್ರೋಲ್ ಮೀಮ್ಸ್ ಏನೇ ಆದರೂ ಸೊ ಅದಕ್ಕೆಲ್ಲ ಕೇರ್ ಮಾಡ್ಕೊಳಲ್ಲ ನೀವು, ಆ- ಅಷ್ಟೇ ಫನ್ನಾಗಿ ಎಂಜಾಯ್ ಮಾಡ್ತಾ ಇರ್ತೀರಿ.
ಟ್ರೂ. ಹೌದು. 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 ಹೌದು.
ಆ ಥರ ಏನಾದರೂ ಈ ಥರ ಸಿನಿಮಾ ನೋಡಿದಾಗಪ್ಪ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಏನಾದರೂ ಅಪ್ಪಂಗೆ ಸಜೆಸ್ಟ್ ಮಾಡೋ ರೀತಿ ಏನಾದರೂ ಇದೆಯಾ?
ಹ್ಮ್. ಹೌದು. ಇವಾಗ ಸಜೆಸ್ಟ್ ಮಾಡೋಕ್ಕೂ ತುಂಬಾ ಅರ್ಲಿ ಇದೆ. ಯಾಕಂದ್ರೆ ನಾವು ಡಿಗ್ರಿ ಮುಗಿಲಿ ಅಂತಾನೆ ಕಾಯ್ತಾ ಇರೋದು. ಸೊ ಅದಾದ್ಮೇಲೆ ಒನ್ ಬೈ ಒನ್ ಎಲ್ಲ ಪ್ಲಾನ್ ಮಾಡೋಣ.
ಓಕೆ, ಸೊ ಹಂಗಾದ್ರೆ ಟೀಮ್ ಎಲ್ಲ ಅಪ್ಪನೇ ನೋಡ್ಕೊಳ್ಳೋದು.
ಹ್ಮ್, ಹೌದು. <laughs>
ಎಸ್, ಈಗ ಸ- ನಿ- ನಿಮ್ ನಿಮ್ಮನ್ನು ನೋಡ್ತಿದ್ದಂಗೆ ಸೌತ್ ಇಂಡಿಯಾದಾಗಿಂತ ಜಾಸ್ತಿ ನಾರ್ತ್ ಇಂಡಿಯನ್ ಅನ್ನೋ ಥರ ಒಂದಷ್ಟು ಫೀಲ್ ಬರುವಂಥದ್ದು.
ಹ್ಮ್, ಹ್ಮ್. ಓಕೆ. ಹ್ಮ್.
ಸೊ ಹಂಗಾಗಿ ಯಾರ್ದು ಕೇಳಿದಾರ ನೀವು ಇಲ್ಲಿಯವರ ಇಲ್ಲ ಬೇರೆ ಕಡೆಯವರ ಅಂತ?
ಹೌದು, ತುಂಬಾ ಕೇಳಿದ್ದಾರೆ. ನಾನು ಕನ್ನಡ ಮಾತಾಡಿದ್ರೆ ಕನ್ನಡ ಬಂದ್ ಕನ್ನಡನೂ ಬರುತ್ತೆ ಅಂತ ಕೇಳ್ತಾರೆ. ಯಾಕಂದ್ರೆ ಎಲ್ಲರೂ ನಾರ್ತ್ ಇಂಡಿಯನ್ ಅನ್ಕೋತಾರೆ.
ಹ್ಮ್.
ಆದ್ರೆ ನಾನು ನಾರ್ತ್ ಇಂಡಿಯನ್ ಅಲ್ಲ, ಪ್ಯೂರ್ ಕನ್ನಡಿಗ. ಬ್ಯಾಂಗ್ಳೂರಲ್ಲೇ ಹುಟ್ಟು ಬೆಳೆದಿರೋದು. ಸೊ ಹೌದು.
<laughs> ಓಕೆ, ಈಗ ಅಪ್ಪ ಏನಾದರೂ ಒಂದಷ್ಟು ಏನಾದರೂ ಲಾ ಈವೆಂಟ್ಗಳನ್ನ ಭಾಗವಹಿಸಿದ್ರೆ, ಏನಾದರೂ ಏನಾದರೂ ಡಾಗ್ ಲಾಂಚ್ ಅಂತ ಬಂದಾಗ ಒಂದಷ್ಟು ಸ್ಟಾರ್ಸ್ಗಳೆಲ್ಲ ಬರ್ತಾ ಇರುತ್ತೆ.
<laughs> ಹಾ. ಹ್ಮ್. ಹ್ಮ್.
ಯಾರು ತುಂಬ ಚೆನ್ನಾಗಿದೆ ಸ್ಟಾರ್ಸ್ ನಿಮ್ಮ ಜೊತೆ?
ಸ್ಟಾರ್ಸಾ?
ಹ್ಞೂ.
ಸ್ಟಾರ್ಸ್ ಅಪ್ಪನ್ ಅಪ್ಪಂಗೆ ಎಲ್ಲರಿಗೂ ಗೊತ್ತು. ಟು ಬಿ ಆನೆಸ್ಟ್ ಎಲ್ಲರ ಜೊತೆನೂ ಚೆನ್ನಾಗೇನೆ ಇರ್ತಾರೆ. ಸೊ ಒಂದ್ ನೇಮ್ ತಗೊಳಕ್ಕಾಗಲ್ಲ, ಒಂದ್ ಸ್ಪೆಸಿಫಿಕ್ ನೇಮ್ ತಗೊಳಕ್ಕಾಗಲ್ಲ. ಎಲ್ಲರ ಜೊತೆನೂ ಚೆನ್ನಾಗೇ ಇದ್ದಾರೆ ನಮ್ಮ.
ಓಕೆ, ಆದರೆ ನಿಮ್ಮ ಆ, ನಿಮ್ಮ ಜೊತೆ ಯಾರು ಚೆನ್ನಾಗಿದ್ದಾರೆ? ನೀವು ಇವತ್ತಿಗೂ ಹೋದ್ರೂ ಒಂದು ಒಳ್ಳೆ ಬಾಂಡಿಂಗ್ ಯಾರ ಜೊತೆ ಚೆನ್ನಾಗಿದೆ ಅಂತ?
ಇವರು <laughs> ಹೆಸರು ಮರ್ತೋಯ್ತು. ಆ, ವಿಷ್ಣುವರ್ಧನ್ ಅವರು ಇವ್ರು ಇದ್ದಾರಲ್ಲ.
ಓಕೆ, ಅನಿರುದ್ಧ.
ಹೌದು, ಅನಿರುದ್ಧ್ ಸರ್ ತುಂಬಾ ಒಳ್ಳೆಯವರು ಇದ್ದಾರೆ. ಯಾವಾಗ ಹೋದ್ರೂ ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂ
ಮತ್ತೆ ಆ, ದರ್ಶನ್ ಅವರು ರೀಸೆಂಟ್ಲಿ ಒನ್ ಟೂ ಇಯರ್ಸ್ ಬ್ಯಾಕ್ ಅಭಿ ಅಂಬರೀಷ್ ಅವ್ರ ಮಗಂದು ಮದ್ವೆಲಿ ನೋಡಿದ್ವಿ, ಅವಾಗೂ ಚೆನ್ನಾಗಿ ಮಾತಾಡ್ಸಿದ್ರು.
ಹ್ಞೂ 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 ಓಕೆ, ಸೊ ಈಗ ನಿಮ್ಮ ಫಾದರ್ಗೆ ಪೆಟ್ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಇದೆ.
ಸೊ ಹೌದು. ಹ್ಮ್. ಹ್ಮ್.
ಸೊ ನಿ ಫಾದರ್ ಇಲ್ಲ ಅಂತ ಅಂದಾಗ ಮನೇಲಿ ಸೊ ನಿಮ್ಮದು ಒಂದು ಜವಾಬ್ದಾರಿ ಇರುತ್ತೆ, ನೀವು ಯಾವ ರೀತಿಯಾಗಿ ನೋಡ್ಕೋತೀರಾ, ಯಾವ ರೀತಿಯಾಗಿ ಕೇರ್ ಮಾಡ್ತೀರಾ?
ಹ್ಮ್. ಹ್ಮ್, ಹ್ಮ್. ಆ, ನಂದು ಜಾಸ್ತಿ ಏನು ಜವಾಬ್ದಾರಿ ಇಲ್ಲ. ಯಾಕಂದ್ರೆ ಮೋಸ್ಟ್ ಡಾಗ್ಸ್ ಕೆನೆಲಲ್ಲೇ ಇರೋದು. ಸೊ ಅಲ್ಲಿ ವರ್ಕರ್ಸ್ ಇರ್ತಾರೆ.
ಹ್ಞೂ ಹ್ಞೂ
ಸೊ ನನ್ನ ಪೆಟ್ಸ್ ನೋಡ್ಕೊಳ್ಳೋದು ಜಾಸ್ತಿ ಏನು ಜವಾಬ್ದಾರಿ ಇಲ್ಲ.
ನೀವು ಪೆಟ್ ಲವರಾ?
ಹೌದು, ಪೆಟ್ ಲವರ್ ಆಬ್ವಿಯಸ್ಲಿ.
ಓಕೆ, ಯಾವ ಯಾವ ಬ್ರೀಡ್ ನಿಮ್ಗೆ ತುಂಬ ಇಷ್ಟ ಆಗೋದು?
ನಂಗೆ ಇದು ಹೈದರ್ ಇದ್ರಲ್ಲ, ಕೊಕೇಶನ್ ಶೆಪರ್ಡ್, ಅಲಾಸ್ಕನ್ ಮ್ಯಾಲಮಿಟಿ ಎಲ್ಲ ತುಂಬಾ ಇಷ್ಟ. ನಾನು ಚಿಕ್ಕವನಿದ್ದಾಗಿಂದನೂ ನಾಯಿ ಜೊತೆನೆ ಬೆಳೆದಿರೋದು.
ಹ್ಞೂ ಹ್ಞೂ
ಯಾಕೆಂದ್ರೆ ನನ್ನ what you say brother ಅಥವಾ ಸಿಸ್ಟರ್ ಏನೂ ಇಲ್ಲ, ನಾಯಿ ನಾಯಿಗಳನ್ನೇ ಮ- ಮನೆ.
<laughs> ಸಿಬ್ಲಿಂಗ್ಸ್.
ಹೌದು, ಸಿಬ್ಲಿಂಗ್ಸ್ ಏನೂ ಇಲ್ಲ, ಮನೇಲಿ ನಾಯಿಗಳನ್ನೇ ಜಾಸ್ತಿ ಇದು.
<laughs> ಓಕೆ ಓಕೆ ಈಗ ಇನ್ನೊಂದು ಏನಾಗುತ್ತೆ ಅಂದರೆ ಫಾದರ್ದು ಒಂದು ವಾಚ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಅದು ಕೂಡ ಒಂದಷ್ಟೆಲ್ಲ ಮಾತಾಡ್ತಾ ಇದ್ರು.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಸೊ ನಾನು ನಾನು ಹಾಕೋದೇ ಒಂದಷ್ಟು ಲಕ್ಸುರಿ ಅನ್ನೋ ಥರ.
ಹ್ಮ್. ಹೌದು.
ಸೊ ಹೆಂಗಿರುತ್ತೆ ಅವರ ಒಂದು wardrobe collections?
Wardrobe collection actually ತುಂಬಾ ಇದೆ.
ಹ್ಞೂ
ಎಲ್ಲ ಡಿಸೈನರ್ಗಳೇನಿದೆ, ಎಲ್ಲ ಎಕ್ಸ್ಪೆನ್ಸಿವ್ ಕ್ಲೋತ್ಸ್ ಏನಿದೆ. ನಾನು ಎಲ್ಲ ಶೇರ್ ಮಾಡ್ಕೋತೀವಿ. ಅದು ಡ್ಯಾಡ್ ಏನಾದ್ರು ತಗೊಂಡ್ ಬಂದ್ರೆ ನಾವಿಬ್ರು ಶೇರ್ ಮಾಡ್ಕೋತೀವಿ.
ಅಂದರೆ ಆಗುತ್ತಾ?
ಯಾಕಂದ್ರೆ ಹೌದು, ಯಾಕಂದ್ರೆ ನಾವಿಬ್ರು ಸೇಮ್ ಸೈಜ್.
ಓಕೆ.
ಹೌದು.
ಸೊ ಹಂಗಾದ್ರೆ ಅವ್ರು ಹಾಕೊಳ್ಳೋದು ನೀವು ಹಾಕೋಬೋದು, ನೀವು ಹಾಕೊಳ್ಳೋದು ಅವ್ರು ಹಾಕೋಬೋದು.
ಹೌದು, ಹೌದು. ಹ್ಮ್.
ಓಕೆ, ಈಗ ನಿಮ್ಮ ಏನು ನೀವೇನೇನು ಕಾಸ್ಟ್ಯೂಮ್ ಜಾಸ್ತಿ ತಗೊಳ್ಳೋದು?
ಅಲ್ಲ, ನಾನು ಟು ಬಿ ಆನೆಸ್ಟ್ ಜಾಸ್ತಿ ಏನು ತಗೊಳಲ್ಲ, ಯಾಕಂದ್ರೆ ಡ್ಯಾಡ್ ಅಷ್ಟೊಂದು ತಗೋತಾರಲ್ಲ, ಅದ್ರಲ್ಲಿ ಅದ್ರಲ್ಲೇನೆ ಶೇರ್ ಮಾಡ್ಕೋತೀವಿ ನಾವು.
ಸೊ ಅದನ್ನೇ ಶೇರ್ ಮಾಡ್ಕೊಳ್ಳೋದು.
ಹ್ಮ್.
ಓಕೆ, ಅದು ಬಿಟ್ಟರೆ ಆಕ್ಸೆಸರೀಸ್ ಬಗ್ಗೆ ಮಾತಾಡೋದಾದ್ರೆ ಏನು ಏನಿದೆ ನಿಮ್ಮ ಹತ್ರ ಕಾಸ್ಟ್ಲಿಯೆಸ್ಟ್?
ಕಾಸ್ಟ್ಲಿಯೆಸ್ಟ್ ನಂದು ವಾಚ್ ಕಲೆಕ್ಷನ್ ಇದೂ ನನ್ನ ಡ್ಯಾಡ್ ಇದ್ದಾನೆ.
ಯಾವುದಿದು?
ಇದು ಟ್ಯಾಗ್ here ಇಂದ.
ಹ್ಞೂ
TAG Heuer is Red Bull edition ಯಾವುದೋ ಇದೆ.
ಹ್ಞೂ
ಇದು ಆ್ಯಕ್ಚುಲಿ ತುಂಬ ಓಲ್ಡ್ ವಾಚ್ ಇದು.
ಓಕೆ, ಏನು ಅಪ್ಪ ಅದ ಇಲ್ಲ ನಿಮಗೆ ನೀವು?
ಒಂದು ಟೆನ್ ಇಯರ್ಸ್ ಆಗಿರ್ಬೋದು ಟ್ಯಾಗ್ ತಗೊಂಡು. ಅಪ್ಪಂದೇನೆ.
ಓಕೆ,
ಇಲ್ಲ, ನಂದು ಯಾವುದು ಜಾಸ್ತಿ ನಾನು ತಗೊಂಡ್ರು ಅಷ್ಟೊಂದು ಕಾಸ್ಟ್ಲಿ ತೊಗೊಳಕ್ಕಾಗಲ್ಲ ಆಬ್ವಿಯಸ್ಲಿ.
ಹ್ಞೂ
ಸೊ ಎಲ್ಲ ಅಪ್ಪಂದೇನೆ ಹಾಕೊಳ್ಳೋದು.
ಓಕೆ ಓಕೆ ಸೊ ಇದು ಅವರು ಪರ್ಚೇಸ್ ಮಾಡಿದ್ದು.
ಹ್ಮ್ ಹೌದು.
ಓಕೆ, ಎಲ್ಲಿ ಇಲ್ಲಿ ಇಲ್ಲೇ ಪರ್ಚೇಸ್ ಮಾಡಿದ್ದಲ್ಲ ಬೇರೆ ಕಡೆ?
ಇದು ನಂಗೆ ನಂಗೆ ಜಾಸ್ತಿ ನಾಲೆಜ್ ಇಲ್ಲ ಅದು.
ಓಕೆ, ಅವ್ರು ಬಂದಾಗಲೇ ಕೇಳಬೇಕು.
ಹೌದು.
ಎಸ್ ಸರ್, ಈಗ ನೆಕ್ಸ್ಟ್ ಸಿನಿಮಾ ಪ್ಲ್ಯಾನ್ ಅಂತ ಹೇಳ್ತಾ ಇದ್ದೀರಾ, ಎರಡು ಹೀರೋಯಿನ್ ಮಾಡ್ಕೋಬೋದು
ಹ. ಹ್ಮ್. <laughs> ಅದಕ್ಕೆಲ್ಲ ತುಂಬಾ ಅಲ್ಲಿ.
ಅಲ್ಲ? ಈಗೇನು ಗೊತ್ತಾ, ಇವಾಗ ಒಂದಷ್ಟು ಜನ ಹೀರೋಯಿನ್ಗಳೆಲ್ಲ ಇದ್ದಾರೆ.
ಹ್ಮ್.
ಓಕೆ, ಇವ್ರ ಜೊತೆ ಆ್ಯಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತಪ್ಪ, ಹೀರೋಯಿನ್ ಅಲ್ಲದೆ ನನ್ನ ಸಿನಿಮಾದಲ್ಲಿ ಇವ್ರು ಇದ್ರೆ ಚೆನ್ನಾಗಿರುತ್ತೆ ಅಂತ ಅಂದರೆ ಯಾರು?
ಹೌದು. ಟು ಬಿ ಆನೆಸ್ಟ್ ನೇಮ್ ಇವಾಗೆ ತಗೊಳಕ್ಕಾಗಲ್ಲ, ಯಾಕಂದ್ರೆ ತುಂಬಾ ಟೈಮ್ ಇದೆ, ಒಂದು ತ್ರೀ ಫೋರ್ ಇಯರ್ಸ್ ಟೈಮ್ ಇದೆ ಇನ್ನು. ಅದಕ್ಕೆ ಸ್ಪೆಸಿಫಿಕ್ಲಿ ಯಾರ್ದು ಹೆಸರು ತಗೊಂಡು ಅಪ್ರೋಚ್ ಮಾಡೋಕ್ಕಾಗಲ್ಲ ಅದಕ್ಕೆ.
ಇವಾಗ ಸದ್ಯಕ್ಕೆ ಏನೋ ಅದೆಲ್ಲ ಬೇಡ ಅಂತ ಜಸ್ಟ್ ಒಂದು ಪ್ಲ್ಯಾನ್ಗಳಿರಲಿ, ಅದಾದಮೇಲೆ ಮುಂದೆ ನೋಡೋಣ ಅಂತ.
ಹ್ಮ್ ಹೌದು. ಹೌದು, ಪ್ಲಾನ್ ಇದೆ. ಹ್ಮ್.
ಓಕೆ, ಸೊ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಇನ್ನೂ ಲೇಟ್ ಹೆಂಗಾರೆ?
ಹ್ಮ್ ಲೇಟ್, ಕಾಲೇಜ್ ಮುಗಿದ್ಮೇಲೆ.
ಓಕೆ, ಇವತ್ತು ಇನ್ನೊಂದು ಕಡೆ ಎಲ್ಲ ಒಂದು ಈವೆಂಟ್ ಇದೆ, ಒಂದು ಇನ್ವಿಟೇಷನ್ ಬಂದಿದೆ ನಿಮಗೂ ಅಂತ ಹೇಳಿ ಹೇಳಿದ್ರು, ಏನದು?
ಹ್ಮ್. ಹ್ಮ್. ಹೌದು. ಅದೇ ವೈಟ್ ಫೀಲ್ಡ್ ಅದು ಅದೇನೋ ಲಾಂಚ್ ಇತ್ತು, ಒಂದು ಕನ್ವೆನ್ಷನ್ ಹಾಲ್ ಲಾಂಚ್, ಅದಕ್ಕೆ ಚೀಫ್ ಗೆಸ್ಟ್ ಆಗಿ ಕರ್ತಿದ್ರು. ಸೊ ಅಲ್ಲಿಗೆ ಹೋಗ್ತಿದ್ವಿ ಇಂಟರ್ವ್ಯೂ.
ಓಕೆ, ಎಷ್ಟು ಕಡೆ ನಿಮ್ಮನ್ನು ಚೀಫ್ ಗೆಸ್ಟಾಗಿ ಕರೀತಾ ಇದ್ದಾರೆ? ಆ್ಯಂಡ್ ಇವಾಗಲಾ ಇಲ್ಲ ಫಸ್ಟಿಂದನೂ ಹಾಗೆ ಇತ್ತಾ, ಇಲ್ಲ ಆಫ್ಟರ್ ಬಿಗ್ ಬಾಸ್?
ಮುಂಚೆಯಿಂದನೂ ಹಂಗೆ ಇತ್ತು. ಡ್ಯಾಡಿಗೆ ತುಂಬ ಇನ್ವೈಟ್ಸ್ ಬರ್ತಿತ್ತು. So most of it he would miss, most of it he would go to. But Bigg Boss ಆದಮೇಲೆ it's been double. So ದಿನ ದಿನ ಒಂದು ಒಂದು ಈವೆಂಟಿಗೆ ಇನ್ವೈಟ್ ಬರ್ತಾ ಇರುತ್ತೆ. ಸೊ ಹಿ ಜಾಸ್ತಿ ಹೋಗಕ್ಕಾಯ್ತಿರಲ್ಲ, ಯಾಕಂದ್ರೆ he is been busy Bigg Boss ಆದಮೇಲೆ. ಸೊ ಹೌದು.
ಓಕೆ, ಈಗ ನೀವು ನಿಮ್ಮ ತಂದೆ ಯಾವಾಗಲೂ ಜೊತೆಲೇ ಇರ್ತೀರ.
ಹ್ಮ್.
ಇವತ್ತಿಗೆ ಒಂದು ಘಟನೆ ಯಾವತ್ತಿಗೂ ಅದು ನೆನೆಸ್ಕೊಳ್ಳುವಂಥದ್ದೇ ಇದೆ, ಯಾವತ್ತೂ ಮರೆಯೋಕ್ಕೆ ಆಗಲ್ಲ, ಆ ಥರ ಒಂದು ಘಟನೆ ನಡೆದಿದೆ ಲೈಫಲ್ಲಿ ಅಂತಂದರೆ ಯಾವುದು?
ಆಮ್, ಒಳ್ಳೆ ಮೆಮೊರಿ ಅಂದರೆ ಡ್ಯಾಡಿಗೆ ಫಸ್ಟ್ ಬಿಗ್ ಬಾಸಿಂದ ಕಾಲ್ ಬಂದಾಗ ನನ್ನ ಹತ್ರನೇ ಬಂದರು.
ಒಳ್ಳೊಳ್ಳೆ ಮೆಮೊರಿ.
ನಾನು ನನಗೆ ಫಸ್ಟ್ ಅಂದರೆ ನಾನು ಬಿಲೀವ್ ಮಾಡೋಕ್ಕಾಗಲಿಲ್ಲ, ಏನೂ ಮಾತೇ ಬರಲಿಲ್ಲ, ಯಾಕಂದರೆ I was that shocked. He wanted to go to Bigg Boss. ಮುಂಚೆಯಿಂದನೇ big ಬಾಸಿಗೆ ಹೋಗ್ಬೇಕಂತ ಆಸೆ ಇತ್ತು ಒಂದು ಫೈವ್ ಸಿಕ್ಸ್ ಇಯರ್ಸಿಂದ. So it it finally happen. ಅದಕ್ಕೆ ನಂಗೆ ತುಂಬ ಶಾಕ್ ಆಗಿತ್ತು, ಅದಕ್ಕೆ ವರ್ಡ್ಸನ್ನೇ ಬರಲಿಲ್ಲ. ಹೌದು.
ಓಕೆ, ನೆಕ್ಸ್ಟ್ ಎಲ್ಲೋ ನೀವು ಅದು ಸ್ಟೇಜ್ ಮೇಲೆ ಬಂದಾಗ ನೆಕ್ಸ್ಟ್ ನೀವು ಬರ್ಬೋದು ಬಿಗ್ ಬಾಸ್ಗೆ ಅಂತ ಸುದೀಪ್ ಸರ್ ಹೇಳಿದಂಗೆ ಒಂದು ನೆನಪು ನಿಮಗೆ.
ಹ್ಞೂ ಹೌದು.
ಓಕೆ, ಪ್ಲ್ಯಾನ್ ಇದೆಯಾ?
ಪ್ಲ್ಯಾನ್ ಇದೆ, ಅಫ್ಕೋರ್ಸ್ ಇನ್ವೈಟ್ ಮಾಡಿದ್ರೆ ಡೆಫಿನೆಟ್ಲಿ ಹೋಗ್ತೀನಿ. I don't know ಎಷ್ಟು ವೀಕ್ ಇರ್ತೀನಿ ಅಂತ, ಆದರೆ definitely I'll I'll give it a try.
ಹಾಂ, Okay, ಇವಾಗ ಏಯ್ಟೀನ್ ಆಗಿದೆ ಆಲ್ರೆಡಿ ನಿಮಗೆ.
ಹೌದು.
ಸೊ ಸಿನಿಮಾ ಮಾಡೋಕ್ಕಿಂತ ಮುಂಚೆನೇ ಇಲ್ಲ ನೆಕ್ಸ್ಟ್ ಸೀಸನ್ನೇ ಆಫರ್ ಬಂದ್ರೂ ಯಾವ ರೀತಿಯಾಗಿ ಪ್ರಿಪೇರ್ ಆಗಿ ಹೋಗ್ತೀರಾ, ಹೆಂಗೆ ಯಾವ ಥರ ನೋಡ್ಬೋದು ನಾವು ನಿಮ್ಮನ್ನು?
ಹ್ಞೂ ಅದೇ ಪ್ರಿಪೇರ್ ಎಷ್ಟು ಪ್ರಿಪೇರ್ ಆದ್ರೂ ಅಲ್ಲಿ ಹೋದ್ಮೇಲೆ it would be completely different.
ಹ್ಞೂ
ಡ್ಯಾಡುನು ಎಲ್ಲ ಸೀಸನ್ಸ್ ಒಂದಾಗ ಒಂದು ನೋಡಿದ್ದಾರೆ, ಎಲ್ಲ ಪ್ರಿಪೇರ್ ಆಗಿದೆ. ಬಟ್ ಅಲ್ಲಿ ಹೋದ್ಮೇಲೆ ಎಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುತ್ತೆ. ಸೊ ಎಷ್ಟು ಪ್ರಿಪೇರ್ ಆದರೂ there is no point of it.
ಹ್ಞೂ
So I go with open mind.
ಹ್ಞೂ
So ಹೋಗಿ ನೋಡೋಣ ಹೆಂಗಾಗುತ್ತೆ ಅಂತ.
ಓಕೆ, ಸೊ ಆ ಟೈಮಲ್ಲಿ ಎಲ್ಲರೂ ಕೇಳೋದು ಬಿಗ್ ಬಾಸ್ ಏನಕ್ಕೆ ಅಂತ ಕೇಳ್ತಾರೆ ಮನೆ ಒಳಗಡೆ ಹೋಗೋರಿಗೆಲ್ಲ.
ಹೌದು.
ಸೊ ನಿಮಗೆ ಅಕಸ್ಮಾತ್ ಕಮಿಂಗ್ ಸೀಸನ್ಗಳಲ್ಲಿ ಯಾವ್ದಾರ ಒಂದು ಆಫರ್ ಬಂದರೆ ನಿಮಗೆ ಯಾಕೆ ಬಿಗ್ ಬಾಸ್?
ಹ್ಮ್. ಯಾಕಂದ್ರೆ I will it's for my open mindedness. I want to know how ಹೆಂಗ್ ಫೀಲ್ ಆಗುತ್ತೆ ಅಂತ ಅಲ್ಲಿ ಒಳಗಿದ್ರೆ.
ಹ್ಞೂ
I want to take the full experience. So ಅದಕ್ಕಾಗಿ.
ಸೊ ಹಂಗಾಗಿ ಬಿಗ್ ಬಾಸ್ ಬೇಕು ಅಂತ.
ಹೌದು. ಹ್ಮ್.
Yes, okay, and thank you so much. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ ಆ್ಯಂಡ್ ಒಂದಷ್ಟು ಕನಸುಗಳನ್ನ ಹೊತ್ಕೊಂಡಿದ್ರೆ ನೀವು ನಿಮ್ಮ ಫಾದರ್.
ಹ್ಮ್, thank you. ಹ್ಮ್. ಹ್ಮ್, ಹೌದು.
ಸೊ ಎಲ್ಲವೂ ಕೂಡ ಒಳ್ಳೇದಾಗಲಿ, ಆಲ್ the best ಅಂತ ಹೇಳ್ತಾ ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದು thank you.
ಹ್ಮ್ ಹ್ಮ್. ಹ್ಮ್. Thank you. Yeah, thank you. Hmm.
Yes, ನೋಡಲ್ಲ, ಇದು ಸತೀಶ್ ಕೆಡಬೊಮ್ಸ್ ಅವರ ಮಗ ಹರ್ಷ ಅವರ ಮಾತು. ಒಂದಷ್ಟು ಕನಸುಗಳನ್ನ ಹೊತ್ಕೊಂಡಿದ್ದಾರೆ, ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ನನಸಾಗಲಿ ಅಂತ ನಾವು ಆಶಿಸ್ತಾ ಈ ಒಂದು ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.